fish tava fry ಚೆನ್ನಾಗಿದೆ, ಮತ್ತೆ ಕಬಾಬು ಚೆನ್ನಾಗಿದೆ.
8-10 ವರ್ಷದಿಂದ ಬರ್ತಾ ಇದೀನಿ ಇಲ್ಲಿಗೆ ಕಂಟಿನ್ಯೂಸ್ ಆಗಿ.
ಹಾ,
ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಸ್ಲೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಮೀನು ಊಟ, ಮೀನುಳಿ.
ಸ್ನೇಹಿತರೆ ನಮಸ್ಕಾರ. ನಾ ಇವತ್ತು ಬಂದಿರುವಂತದ್ದು ಏನೋ ಒಂದು Mandya ಇಂದ ಬ್ಯಾಂಗ್ಳೂರ್ ರೂಟ್ ಅಲ್ಲಿ ಒಂದು ಮದ್ದೂರು ಸಿಗುತ್ತೆ. ಸೊ ಮದ್ದೂರಲ್ಲಿ ಲೆಫ್ಟ್ ಅಲ್ಲೇ ಇರುವಂತದ್ದು ಇದು ಏನು TB circle ಅಂತ ಹೇಳ್ತೀವಿ. ಇಲ್ಲಿ ಲೆಫ್ಟ್ ಅಲ್ಲೇ ಇರುವಂತದ್ದು ಇದು ಕಾಳಿರಿ ಫಿಶ್ ಲ್ಯಾಂಡ್ ಅನ್ಬಿಟ್ಟು. ಸೊ ಇಲ್ಲಿ ಏನು ಒಂದು ಪಕ್ಕದೇ ಒಂದು ಕೆರೆಯಿಂದ ಮತ್ತೆ ಏನು sea food ಬರುತ್ತೆ, ಒಂದು ಮಂಗಳೂರು ಫಿಶ್ ಮತ್ತೆ sea ಫುಡ್ಸ್ ಎಲ್ಲಾನು ತರಿಸಿ ಇವರು ಒಂದು ಉತ್ತಮ ರೀತಿಯಲ್ಲಿ ಒಂದು ನಾಟಿ ಸ್ಟೈಲ್ ಅಲ್ಲಿ ಒಂದು ಒಳ್ಳೆ ಐಟಮ್ ನ ಕೊಡ್ತಾ ಇರುವಂತದ್ದು. ಸೊ ಈಗ ನಾನು ಓನರ್ ನ ಮಾತಾಡ್ಸಿ ಏನೇನೆಲ್ಲ ಮಾಡ್ತಾರೆ, ಆ ಒಂದು ಮಸಾಲಾ ಐಟಮ್ ಅಲ್ಲಿ ಯಾವ ತರ ಒಂದು ಮಾಡ್ಕೋತಾರೆ, ಮತ್ತೆ ಎಷ್ಟು ವರ್ಷದಿಂದ ಎಲ್ಲ ಒಂದು ಅಂಗಡಿ ಓಪನ್ ಇದೆ ಎಲ್ಲವನ್ನು ಈಗ ನಾವು ಅವರಿಂದನೇ ಕೇಳಿರ್ತೀನಿ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಹೇಳಿ.
ಇದು ಜಿಲೇಬಿ, ಇದು 60-70 ರೂಪಾಯಿ ಸೈಜ್ ಮೇಲೆ ಸಿಗುತ್ತೆ.
ಓಕೆ.
ಇದು ಕಾಟ್ಲಾ ಸ್ಲೈಸ್ ಇದು.
ಇದು ಕಾಟ್ಲಾ ಸ್ಲೈಸ್. ಓಕೆ. ಆಮೇಲೆ ಇದು ಜಿಲೇಬಿ ಸೈಜ್.
ಇದೆಲ್ಲ ಮಾಮೂಲಿ ಜಿಲೇಬಿಗಳು. ಇದು ಸ್ವಲ್ಪ ದಪ್ಪ ಒಂದು ಜಿಲೇಬಿ 70 ರೂಪಾಯಿ ಇವು.
ಓಕೆ, 70 ರೂಪಾಯಿ. ಓಕೆ.
ಸ್ಲೈಸ್ ಎಲ್ಲ 60 ರೂಪಾಯಿ.
ಸ್ಲೈಸ್ 60 ರೂಪಾಯಿ. ಸರ್ ಹೇಳಿ ಸರ್. ಇದೆ ಸರ್ ನಮಸ್ತೆ.
ಸರ್ ನಮಸ್ತೆ ಸರ್, ಹೇಳಿ.
ಹೇಳಿ ಸರ್, ನಿಮ್ಮ ಹೆಸರು?
ಅಲೋಕ್ ಅಂತ ಹೇಳಿ ಸರ್.
ಹೇಳಿ ಸರ್, ಬಂದು ಏನ್ ತಗೊಂಡಿದ್ದೀರಾ ನೀವು? ಊಟ ಯಾವ ತರ ಇದೆ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್?
ಸರ್ ಊಟ ಇಲ್ಲಿ ನಾನು ಕಳೆದ ಅಲ್ಲ 8-10 ವರ್ಷದಿಂದ ಬರ್ತಾ ಇದೀನಿ ಇಲ್ಲಿಗೆ ಕಂಟಿನ್ಯೂಸ್ ಆಗಿ.
ಹಾ,
ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಸ್ಲೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಅದಾದ್ಮೇಲೆ ಮೀನು ಊಟ, ಮೀನುಳಿ ಇಲ್ಲಿ ತುಂಬಾ ವಿಶೇಷವಾಗಿರುತ್ತೆ.
ಹ್ಮ್
ಯಾಕಂದ್ರೆ ನಮ್ಮ Mandya ಭಾಗದಲ್ಲಿ ರಾಗಿ ಮುದ್ದೆ ತುಂಬಾ ಫೇಮಸ್ ಇರುತ್ತೆ.
ಹೌದು.
ಹಂಗಾಗಿ ಮೀನ್ ಸಾಂಬಾರ್ಗೆ ರಾಗಿ ಮುದ್ದೆ ಜೊತೆ ಕೊಡ್ತಾರೆ. ತುಂಬಾನೇ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಅದು ಬಿಟ್ಟರೆ ಇನ್ನು ಸಿಲ್ವರ್ ಕಪ್, ಸಿಲ್ವರ್ ಫಿಶ್ ಅಂತ ಏನೋ ಹೇಳ್ತಾರೆ, ಅದು ತುಂಬಾ ಚೆನ್ನಾಗಿರ್ತದೆ.
ಹಾ, ಓಕೆ.
ಎಲ್ಲ ಇವ್ರ ಕುಟುಂಬದವರೇ ಮಾಡೋದ್ರಿಂದ ನಮ್ಗೆ ಅಂದ್ರೆ ಮನೆ ತರ ಫುಡ್ ಆ ತರ ಇಷ್ಟ ಆಗುತ್ತೆ ಇಲ್ಲಿ, ಮನೆ ತರ.
ಹೌದು, ಏನು ಮನೆ ಫುಡ್ ತರನೇ ಇದೆ.
ಹಾ ಹೌದು ಸರ್.
Okay sir. Okay.
Fish boneless ಅನ್ಬಿಟ್ಟು ನಾಟಿ ಮೀನು.
ಓಕೆ.
ನಾವೇ ಮೀನ್ ಅದನ್ನ ಮುಳ್ಳಿರೋ ಮೀನ ಮುಳ್ಳು ತೆಗೆದು ಮಾಡ್ತೀವಿ. ಇದ್ರಲ್ಲಿ ಒಂದ್ ಮುಳ್ಳು ಬರಲ್ಲ, ತುಂಬಾ ಚೆನ್ನಾಗಿರ್ತದೆ.
ಓಕೆ. ಹಾ.
ಮಕ್ಕಳು ಮರಿ ಮಕ್ಕಳು ಎಲ್ಲ ತಿನ್ಬೋದು. ಇದು ಬಂದು 100 ಗ್ರಾಮು 80 ರೂಪಾಯಿ, KG 800 ರೂಪಾಯಿ ಮಾಡ್ತೀವಿ.
Okay. Okay. ಓಕೆ.
ತುಂಬಾ ಚೆನ್ನಾಗಿರ್ತದೆ.
ಓಕೆ.
ಇದು ಬಂದು fish kabab, ಕಾಟ್ಲಾ ಮೀನಲ್ಲಿ ಮಾಡ್ತೀವಿ, ಕೆರೆ ಮೀನುಗಳಲ್ಲಿ ಕಾಟ್ಲಾ ಮೀನಲ್ಲಿ ಮಾಡ್ತೀವಿ.
ಓಕೆ.
100 ಗ್ರಾಮ್ 50 ರೂಪಾಯಿ.
ಹ್ಮ್.
ಮುಳ್ಳು ಕಡಿಮೆ ಇರ್ತದೆ, ಚೆನ್ನಾಗಿರ್ತದೆ.
ಓಕೆ.
ಇದು ಬಂದು sea fish prawns, tiger prawns, prawns ಬರುತ್ತೆ.
prawns. ಹಾ, ಎಲ್ಲಾ ತರ ಪ್ರಾನ್ಸ್ ಯೂಸ್ ಮಾಡ್ತೀರಾ ನೀವು?
ಹೌದು, ಟೈಗರ್ ಪ್ರಾನ್ಸ್, ಕೆರೆ ಮೀನಲ್ಲ, ಸಮುದ್ರದ ಮೀನ್ ಪ್ರಾನ್ಸ್ ಮಾಡ್ತೀವಿ.
ಓಕೆ.
ಇದು ಒಂದು 6 ಸೈಜ್ ಹೆಂಗಿರ್ತದೆ ಹಂಗೆ ದುಡ್ಡು ತಗತ್ತೀವಿ. ಒಂದ್ ಪ್ಲೇಟ್ 160 ರೂಪಾಯಿ.
ಹಾ.
ಇದು ಕೆರೆ ಮೀನ್ ಕಾಟ್ಲಾ ಇದು.
ಹಾ,
ಇದು 60 ರೂಪಾಯಿ 70 ರೂಪಾಯಿ ಮಾಡ್ತೀವಿ ಒಂದೊಂದು ಸ್ಲೈಸು.
ಒಂದ್ ಸ್ಲೈಸ್.
ಒಂದ್ ಸ್ಲೈಸ್. ಇದು ತವಾ ಫ್ರೈ ಮಾಡ್ತೀವಿ, ಮುಳ್ಳು ಕಡಿಮೆ ಇರ್ತದೆ, ಚೆನ್ನಾಗಿರ್ತದೆ.
ಹಾ ಹಾ, ಚೆನ್ನಾಗಿರ್ತದೆ.
ತುಂಬಾ ಚೆನ್ನಾಗಿರ್ತದೆ.
ಎಲ್ಲ ಮಕ್ಕಳೆಲ್ಲ ತಿನ್ಬೋದು.
ಇದೇ ಜಾಸ್ತಿ ಓಡೋದು, ಮಕ್ಕಳೆಲ್ಲ ತಿನ್ಬೋದು.
ಓಕೆ.
ಇದೇ ಜಾಸ್ತಿ ನಮ್ಮಲ್ಲಿ ಓಡೋದು.
ಓಕೆ.
ಇದು ಕೆರೆ ಮೀನ್ ಜಿಲೇಬಿ ಅಂತ ಹೇಳಿ, ಇದು ತುಂಬಾ ಚೆನ್ನಾಗಿರುತ್ತೆ.
ಹಾ.
ಫುಲ್ ಫಿಶ್ ಮಾಡ್ತೀವಿ. ಇದ್ರಲ್ಲಿ ನಾಲ್ಕೈದು ಸೈಜ್ ಬರ್ತದೆ. ಸೈಜ್ ಹಂಗಿರ್ತದೆ ಹಂಗ್ ದುಡ್ಡು ತಗೋತೀವಿ.
ಓಕೆ.
60, 70, 80, 100 ಅಂತೇಳಿ.
ಹಾ.
ತುಂಬಾ ಚೆನ್ನಾಗಿರ್ತದೆ. kere meenu ಅಲ್ಲಿ ಯಾವಾಗ್ಲೂ ಫ್ರೆಶ್ ಆಗೇ ಸಿಗುತ್ತೆ, ಚೆನ್ನಾಗಿರ್ತದೆ.
ಓಕೆ. ಓಕೆ.
ಇದು ಬಾಂಗ್ಡಾ, ಬಾಂಗ್ಡಾ ಸಮುದ್ರದ್ದು ಚೆನ್ನಾಗಿರ್ತದೆ ಇದು.
ಬಾಂಗ್ಡಾ ಇದು. ಓಕೆ. ಹ್ಮ್.
ಇದು ಒಂದ್ 100, 120, 150 ಅಂತ ಮಾಡ್ತೀವಿ. ಸೈಜ್ ಮೇಲೆ ಮಾರ್ತೀವಿ ಇದು.
ಓಕೆ.
ಇದು ಅಂಜಲ್, ಇದು ಅಂಜಲ್, ಇದು ಸೀ ಫಿಶ್.
ಹಾ. ಓಕೆ. ಓಕೆ. ಹಾ, ಹೇಳಿ ಸರ್ ಇದೆ.
ನಮ್ಮಲ್ಲಿ ಚಿಕನ್ ಕಬಾಬ್ ಸಿಗುತ್ತೆ, ಚಿಕನ್ ಲಾಲಿಪಾಪ್, ಪಾಪ್ಕಾರ್ನ್, ಮತ್ತೆ ಚಿಕನ್ ಪಾಪ್ಕಾರ್ನ್, ಚಿಕನ್ ಲಾಲಿಪಾಪ್ ಅಂತ ಮೂರ್ ಐಟಮ್ ಮಾಡ್ತೀವಿ.
ಓಕೆ. ಹಾ.
ಚಿಕನ್ ಇದ್ರೆ ಯಾರೋ ಫಿಶ್ ತಿಂದೇ ಇರೋರು ಬಂದ್ರೆ ಇರ್ಲಿ ಅಂತ ಮಾಡ್ತೀವಿ.
ಓಕೆ.
ಇದ್ರಲ್ಲಿ ಚೆನ್ನಾಗಿರ್ತದೆ.
ಇದೇ ಇದೇನು ಐಟಮ್ ಸರ್ ಇದು?
ಅದು ಪಾಪ್ಕಾರ್ನ್, ಚಿಕನ್ popcorn, chicken kebab, ಇದು ಚಿಕನ್ ಲಾಲಿಪಾಪ್.
ಇದು popcorn. Okay.
ಈ ಮೂರ್ ಐಟಮ್ ಚಿಕನ್ ಸಿಗುತ್ತೆ.
Chicken lollipop. Okay.
ಸಾಮಾನ್ಯ ಇನ್ನು ಸಿಲ್ವರ್ ಫಿಶ್ ಇದೆ, ಮತ್ತಿ ಐತೆ.
ಹಾ.
ಸಂಡೇ ಎಲ್ಲ.
ಸರ್ ನಮಸ್ಕಾರ.
ನಮಸ್ಕಾರ ಸರ್,
ಹಾ ಸರ್, ಹೇಳಿ ನಿಮ್ಮ ಹೆಸರು?
Shankar ಅಂತ ಹೇಳಿ.
ಹಾ, ಹೇಳಿ ಸರ್, ನಿಮ್ಮ ಒಂದು ಶಾಪು ಓಪನ್ ಆಗಿ ಎಷ್ಟು ವರ್ಷ ಆಯ್ತು, ಇಲ್ಲಿ ಯಾವ ತರ ನಡ್ಕೊಂಡು ಬರ್ತಾ ಇದ್ದಾರೆ ಹೇಳಿ ಸರ್.
ನಮ್ದು ಶಾಪ್ ಒಬ್ಬ 8ರಿಂದ 8 ವರ್ಷ ಆಯ್ತು ಸರ್. 8 ವರ್ಷದಿಂದ ನಡ್ಕೊ ಬರ್ತಾ ಐತೆ.
ಓಕೆ. ಓಕೆ. ಹಾ, ನೀವ್ ಏನೇನೆಲ್ಲ ಮಾಡ್ತೀರಾ ಐಟಮ್ಗಳೆಲ್ಲ ಹೇಳಿ ಸರ್.
ಇಲ್ಲಿ ಮೀನ್ ಊಟ ಮಾಡ್ತೀವಿ, ತವಾ ಫ್ರೈಗಳು ಮಾಡ್ತೀವಿ, ಸ್ಲೈಸು, ಜಿಲೇಬಿ, ಬಾಂಗ್ಡಾ, ಅಂಜಲ್ಲು, ವೈಟ್ ಪಾಂಪ್ಲೆಟ್, ಸಮುದ್ರದ ಮೀನುಗಳೆಲ್ಲ ಮಾಡ್ತೀವಿ.
ಹಾ. ಹಾ. ಹಾ.
ಕೆರೆ ಮೀನಲ್ಲಿ ಜಿಲೇಬಿ, ಸ್ಲೈಸು, ಸ್ಲೈಸ್ ಮಾಡಿ ತವಾ ಫ್ರೈ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಊಟ ಮಾಡ್ತೀವಿ. ಊಟ ಬಂದು ನಮ್ಮಲ್ಲಿ ಊಟ ಒಂದ್ 100 ರೂಪಾಯಿ ಒಂದ್ ಫುಲ್ ಮೀಲ್ಸ್, 100 ರೂಪಾಯಿ ಫುಲ್ ಊಟ ಕೊಡ್ತೀವಿ.
ಹಾ. ಓಕೆ.
ಅದ್ರಲ್ಲಿ ಎರಡ್ ತರ ಸಾಂಬಾರ್ ಮೀನ್ ಸಿಗ್ತದೆ, ಜಿಲೇಬಿ ಅಂತ, ರೂಪ್ ಚಂದ್ ಅಂತ.
ಓಕೆ.
ರೂಪ್ ಚಂದ್, ಜಿಲೇಬಿ ಅಂತ ಎರಡ್ ತರ ಮೀನ್ ಹಾಕ್ತಿವಿ.
Okay.
Fish kebab, fish boneless, silver fish, ಮತ್ತಿ, ಪ್ರಾನ್ಸು, ಕ್ರಾಬು, ಅಂಜಲ್ಲು, ಕ್ರಾಬು ಸಿಗುತ್ತೆ.
ಹಾ. ಹಾ. ಹ್ಮ್. ಕ್ರ್ಯಾಬು ಸಿಗುತ್ತೆ ಸರ್ ನಿಮ್ಮಲ್ಲಿ? ಓಕೆ. ನಿಮ್ಮಲ್ಲಿ ಏನು ಫೇಮಸ್ ಊಟ ಹೇಳಿ ಸರ್ ಇಲ್ಲಿ ಜಾಸ್ತಿ ಹೋಗೋದು?
ಮೀನ್ ಊಟ ಫೇಮಸ್, ಬೋನ್ಲೆಸ್, ಬೋನು ಚೆನ್ನಾಗಿ ಹೋಗ್ತದೆ. ತವಾ ಫ್ರೈಗಳು ಹೋಯ್ತವೆ, ಜಿಲೇಬಿ ಸ್ಲೈಸ್ ಎಲ್ಲ ತವಾ ಫ್ರೈ ತುಂಬಾ ಚೆನ್ನಾಗಿ ಹೋಗ್ತವೆ.
ಹಾ. ಓಕೆ. ಓಕೆ, ನಿಮ್ಮಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ ಒಂದು ಹೋಟೆಲ್ ನಲ್ಲಿ?
ಒಂದು 8ರಿಂದ 10 ಜನ ಕೆಲಸ ಮಾಡ್ತೀವಿ.
8ರಿಂದ 10 ಜನ ಮಾಡ್ತಾರೆ. ನಿಮ್ದು ರಜಾ ಯಾವತ್ತು ಮಾಡ್ತೀರಾ? ಮಂಡೇ ರಜಾ ಇರುತ್ತೆ.
ಒಂದೇ ಸಾರಿ.
ಓಕೆ, ಟೈಮಿಂಗ್ಸ್ ಎಲ್ಲ ಏನ್ ಸರ್ ಇದು?
ಮತ್ತೆ ಬೆಳಗ್ಗೆ 12 ಗಂಟೆಯಿಂದ ರಾತ್ರಿ 11 ಗಂಟೆ ಗಂಟೆ ಇರ್ತದೆ ಊಟ.
ಓಕೆ.
ಊಟ ತವಾ ಫ್ರೈ ಎಲ್ಲ ಇರ್ತದೆ, ಕಂಟಿನ್ಯೂ ಇರ್ತದೆ ಯಾವಾಗ್ಲೂ.
ತವಾ ಫ್ರೈ ಎಲ್ಲ. ಹಾ.
ಬೆಳಗ್ಗೆ 12 ಗಂಟೆ ಸ್ಟಾರ್ಟ್ ಆದ್ರೆ ರಾತ್ರಿ 11 ಗಂಟೆವರೆಗೂ ಕಂಟಿನ್ಯೂ ಇರ್ತದೆ ಊಟ.
ಓಕೆ, ನೀವು ಎಲ್ಲ ಈ sea food ಎಲ್ಲ ಎಲ್ಲಿಂದ ತರ್ತೀರಿ ಸರ್ ಇದು?
ಮಂಗಳೂರಿಂದ ಬರುತ್ತೆ.
ಓಕೆ, ಮಂಗಳೂರಿಂದ ತರ್ತಾರೆ.
ಕೆರೆ ಮೀನ್ ನಮ್ ಪಕ್ಕ ದೇಶಹಳ್ಳಿ ಕೆರೆ ಇದೆ, maddur ಕೆರೆ.
ಹಾ.
ಕೆರೆ ಮೀನಲ್ಲಿ ಅಲ್ಲಿ ಬರುತ್ತೆ.
ಓಕೆ.
ಸೀ ಫಿಶ್ ಹೊರಗಡೆಯಿಂದ ಬರುತ್ತೆ.
ಸೀ ಫಿಶ್ ಹೊರಗಡೆಯಿಂದ ತರ್ತೀರಾ. Okay, thank you sir. Okay. ಹಾ ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಹಾ, ಹೇಳಿ ಮೇಡಮ್, ನೀವೇನ್ ತಗೊಂಡಿದ್ದೀರಾ, ಏನು ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ ಹೇಳಿ ಮೇಡಮ್.
Fish tava fry ತಗೊಂಡಿದೀವಿ, ಕಬಾಬ್ ತಗೊಂಡಿದೀವಿ.
ಓಕೆ. ಹಾ ಹಾ.
fish tava fry ಚೆನ್ನಾಗಿದೆ ಮತ್ತೆ ಕಬಾಬು ಚೆನ್ನಾಗಿದೆ.
ಓಕೆ.
ಚಟ್ನಿ ಅಂತ ಇನ್ನೂ ಚೆನ್ನಾಗಿದೆ, ಅದು ಕಾಂಬಿನೇಷನ್.
ಹಾ, ಹೌದು.
ಆ ಮಗುನು ಇಷ್ಟಪಟ್ಟು ತಿಂತಿದ್ದಾನೆ, ಅವನ್ಗೆ ಮೀನಂದ್ರೆ ಇಷ್ಟ.
ಮೀನಂದ್ರೆ ಇಷ್ಟನಾ?
ಹಾ, ಅದಕ್ಕೋಸ್ಕರ ಮೀನ್ ತಿಂತಿದ್ದಾನೆ.
ಓಕೆ ಓಕೆ. ಓಕೆ.
ಚೆನ್ನಾಗಿದೆ ಟೇಸ್ಟ್.
ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಹಾ.
ಇದು ಇಲ್ಲ, ಹೊರಗಡೆ ಬೆಂಗಳೂರಿಂದ ಬಂದಿರೋದು.
ನೀವು ಲೋಕಲ್ ಮೇಡಮ್, ಹೊರಗಡೆಯಿಂದ ಬಂದಿರೋದಾ ಇಲ್ಲಿ? ಬೆಂಗಳೂರಿಂದ ಬಂದಿರೋದು.
ಹಾ, ಫಸ್ಟ್ ಟೈಮ್ ಏನೇ ಇದು.
ಓಕೆ, ಫಸ್ಟ್ ಟೈಮ್ ಇಲ್ಲಿ.
ಹಾ.
ಓಕೆ, ಟ್ರೈ ಮಾಡಿದ್ರೆ ನಿಮ್ಗೆಲ್ಲ ಇಷ್ಟ ಆಗಿದೆ.
ಹಾ, ಇದು ಚೆನ್ನಾಗಿದೆ sir.
Okay okay, thank you madam.
Okay, thank you sir.
Sir ಹೇಳಿ, ಇದೇನು?
ಇದು ಸಾಂಬಾರ್, ಫಿಶ್ ಸಾಂಬಾರ್ ಮಾಡ್ತೀವಿ ಇದು ಕೆರೆ ಮೀನು, ಕೆರೆ ಮೀನಲ್ಲಿ.
ಓಕೆ, ಹಾ,
ಇದು ಎಲ್ಲ ಸೌದೆ ಒಲೆಯಲ್ಲಿ ಮಾಡ್ತೀವಿ.
ಹೌದು,
ಫಿಶ್ ಸಾಂಬಾರು, ಮೀನು ಸಾಂಬಾರು ಎಲ್ಲ ಮಾಡ್ತೀವಿ.
ಹಾ,
ತುಂಬಾ ಚೆನ್ನಾಗಿರ್ತದೆ ಕೆರೆ ಮೀನು, ಹುಳಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿರ್ತದೆ.
ಓಕೆ, ಹಾ ಹಾ, ಓಕೆ. ಏನು ಸೌದೆ ಒಲೆಲ್ಲ ಮಾಡೋದು ನೀವು?
ಸೌದೆ ಒಲೆಲ್ಲ ಮಾಡೋದು. ಸಾಂಬಾರ್ ಫಿಶ್ಗಳಿದು, ಸ್ಲೈಸ್, ಸಾಂಬಾರ್ ಸ್ಲೈಸ್ಗಳು.
ಇದು ಸ್ಲೈಸ್, ಇದು ಓಕೆ. ಇದೆಲ್ಲ ಎಷ್ಟು ಸರ್ ಇದು ಸಾಂಬಾರ್ ಊಟ?
ಸಾಂಬಾರ್ ಊಟ 100 ರೂಪಾಯಿಗೆ ಅನ್ಲಿಮಿಟೆಡ್ ಊಟ. ಎರಡು ಪೀಸ್, ಒಂದ್ ಪೀಸ್, ಎರಡು ಪೀಸ್ ಬರುತ್ತೆ, ಒಂದ್ ಪೀಸ್.
ಅನ್ಲಿಮಿಟೆಡ್. ಓಕೆ,
ಇನ್ನೊಂದ್ ತರ ಮೀನು ಬರುತ್ತೆ, ಜಿಲೇಬಿ ಬರುತ್ತೆ.
ಹಾ,
ಎರಡೆರಡು ಪೀಸ್ ಹಾಕ್ತಿವಿ. ಎರಡು ಪೀಸ್ ಅಂದ್ರೆ ಒಂದ್ ಎರಡು ಪೀಸ್, ಒಂದ್ ಪೀಸ್ ಸೈಜ್ ಮೇಲೆ ಹಾಕ್ತಿವಿ.
ಓಕೆ,
ಅನ್ಲಿಮಿಟೆಡ್ ಊಟ 100 ರೂಪಾಯಿ.
100 ರೂಪಾಯಿ.
100 ರೂಪಾಯಿ ಫುಲ್ ಮಿಲ್ಸು.
ಓಕೆ,
ಮೀನ್ ಮಾತ್ರ ಲಿಮಿಟ್. ಫಿಶ್, ಅನ್ನ, ಸಾಂಬಾರು, ಮುದ್ದೆ ಎಲ್ಲ ಎಷ್ಟು ಬೇಕಾಷ್ಟು ಊಟ ಮಾಡ್ಬೋದು.
ಹಾ, ಓಕೆ ಓಕೆ ಓಕೆ, ಹಾ,
ಅನ್ಲಿಮಿಟೆಡ್ ಊಟ. ಬಿಸಿ ಮುದ್ದೆ ಎಷ್ಟು ಅನ್ಲಿಮಿಟೆಡ್ ಮುದ್ದೆ ವಯಸ್ಸು ಇರ್ತದೆ.
ಓಕೆ. ಒಂದ್ ಮುದ್ದೆ ಎಷ್ಟು ಸರ್ ಇದು?
ಎಷ್ಟು ಬೇಕಾದ್ರೆ. 10 ರೂಪಾಯಿ ಒಂದ್ ಮುದ್ದೆ.
10 ರೂಪಾಯಿ ಮುದ್ದೆ. ಏನು ಒಂದು ಮೀನ್ ಸಾಂಬಾರ್ಗೆ ತುಂಬಾ ಚೆನ್ನಾಗಿರುತ್ತೆ ಇದು.
ಚೆನ್ನಾಗಿ ಮುದ್ದೆ ಚೆನ್ನಾಗಿರ್ತದೆ.
ಓಕೆ, ಹೇಳಿ ಇದಕ್ಕೆ ಒಂದು ಸೈಜ್ಗೆ ಮತ್ತೆ ನೀವು ಒಂದು ತವಾ ಫ್ರೈಗೆ ಯಾವ ತರ ಒಂದು ಮಸಾಲ ಮಾಡ್ಕೋತೀರಾ ಅಂತ ಸರ್?
ಈ ಗ್ರೀನ್ ಮಸಾಲ ಮಾಡ್ತೀವಿ. ಕೊತ್ತಂಬರಿ, ಇದು ಕೆರೆ ನಮ್ದು ಇದೆ, ಮಾಟಿ ಸೊಪ್ಪುಗಳು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಪುದೀನ, ಪುದೀನ ಚಟ್ನಿ ಅಂತ ಮಾಡ್ತೀವಿ.
ಓಕೆ, ಹಾ ಹಾ,
ಅದನ್ನೇ ಮಸಾಲೆ ಮಾಡ್ತೀವಿ, ತುಂಬಾ ಚೆನ್ನಾಗಿರ್ತದೆ.
ಹೌದು,
ಅದೇ ಮತ್ತೆ ಇದಕ್ಕೆ ಮೀನ್ ಕೆರೆ ಮೀನ್ ಇವಕ್ಕೆಲ್ಲ ತವಾ ಫ್ರೈಗೆಲ್ಲ ಇದೆ ಗ್ರೀನ್ ಮಸಾಲಾನೇ ಬಳಸೋದು.
ತವಾ ಫ್ರೈಗೆ. ಓಕೆ, ಹಾ,
ತವಾ ಫ್ರೈಗೆಲ್ಲ ಯಾವ ಸುಮಾರು ತಗೊಂಡು ಸ್ಲೈಸು, ಜಿಲೇಬಿ, ಬಾನ್, ತವಾ ಫ್ರೈ ಏನ್ ಮಾಡ್ತೀವೋ ಅವಕ್ಕೆಲ್ಲ ಗ್ರೀನ್ ಮಸಾಲಾನೇ ಮಾಡೋದು.
ಓಕೆ
ಗ್ರೀನ್ ಮಸಾಲೆ ಹಾಕ್ತಿವಿ.
ಓಕೆ ಓಕೆ,
ಕಬಾಬ್ ಟೈಪ್ಗೆಲ್ಲ ರೆಡ್ ಮಸಾಲೆ ಹಾಕ್ತಿವಿ. ಅದು ಮಾಟಿ ಮಸಾಲೆನೇ, ಅದು ನಾಟಿ ಮಸಾಲೆ.
ಅದು ನಾಟಿ ಮಸಾಲೆ.
ಸಾಂಬಾರ್ ನಾವೆಲ್ಲ ಪ್ರತಿ ಒಂದು ಸಾಂಬಾರ್ ಆದಿಯಾಗಿ ಪ್ರತಿ ಒಂದು ಎಲ್ಲ ನಾಟಿ ಮಸಾಲೆನೇ ಬಳಸೋದು.
ಓಕೆ, ಯಾವುದೇ ಒಂದು ಹಾ ಹಾ, ಓಕೆ
ಯಾವ್ದನ್ನ ಬಗೆಯಲ್ಲಿ ಟೇಸ್ಟಿಂಗ್ ಪೌಡರ್ ಅಲ್ಲಿ ಇನ್ನೊಂದು ಮತ್ತೊಂದು ಮತ್ತೊಂದು ಏನು ಬಳಸಲ್ಲ ನಾವು.
ಓಕೆ
ಎಲ್ಲ ಪ್ರತಿಯೊಂದು ನಾಟಿಲಿ ನಾಟಿಯಾಗಿ ಮಾಡ್ತೀವಿ.
ಓಕೆ,
ತುಂಬಾ ಚೆನ್ನಾಗಿರ್ತದೆ ಎಲ್ಲ ನೋಡಿ.
ಹೌದು.
ಜಿಲೇಬಿ ಪಾರ್ಸಲ್ ಸರಿ. ಯಾವ್ದು ರೆಡಿ ಇಲ್ಲ.
145.
600 ಗ್ರಾಮ್ ಕೊಡಿ, ಒಂದ್ ಪ್ಲೇಟ್ ಹಿಂದೆ ಕೊಡಿ, ಇವ್ರಿಗೆ ಅರ್ಧ ಕೆಜಿ ಪಾರ್ಸಲ್.
ಏನ್ ಪೌಡರ್ ಮಾಡಿ ಹಾಕ್ತಾ ಇರೋದು?
ಜೀರಾ ಪೌಡರ್.
ಜೀರಾ. ಸ್ನೇಹಿತರೆ, ನಮ್ ಜೊತೆ ಈಗ ಒಂದು ಕಸ್ಟಮರ್ ಮತ್ತೆ ಈಗ ಅವ್ರ ಫ್ಯಾಮಿಲಿ ಕೂಡ ಒಂದು ಮೀನು ಊಟ ಮಾಡ್ಲಿಕ್ಕೆ ಬಂದಿದ್ದಾರೆ. ಸೊ ಈಗ ಬನ್ನಿ, ಈಗ ಅವರು ಊಟ ಎಲ್ಲ ಯಾವ ತರ ಇದೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ಹೇಳಿ, ನಿಮ್ಮ ಹೆಸರೇನು?
ಮಹೇಶ ಅಂದ್ಬಿಟ್ಟು ಸರ್.
ಹೇಳಿ ಸರ್, ಈಗ ಫ್ಯಾಮಿಲಿ ಒಂದು ಊಟ ಮಾಡಕ್ ಬಂದಿದ್ದೀರಾ, ಯಾವ ತರ ಒಂದು ಇಷ್ಟ ಆಗಿದೆ ನಿಮ್ಗೆ ಹೇಳಿ ಸರ್.
ಹೌದು, ಊಟ ತುಂಬಾ ಚೆನ್ನಾಗಿದೆ ಸರ್. ಇಲ್ಲಿ ಯಾವಾಗ ಊಟ ಬಂದು ಮಾಡ್ತಾ ಇರ್ತೀವಿ ವಾರಕ್ಕೆ ಎರಡ್ ಸಲ.
ಓಕೆ. ಹಾ,
ಆದ್ರೆ ಊಟ ಈಗ್ಲಿಂದ ಅಲ್ಲ, ನಮ್ಮ ಮದುವೆ ಮುಂಚೆನ ಇಲ್ಲೇ ಊಟ ಮಾಡೋದು.
ಹೌದು.
ಚೆನ್ನಾಗಿದೆ ಊಟ ಸಹ.
ಹಾ,
ಈಗ್ಲೂ ಫ್ಯಾಮಿಲಿ ಎಲ್ಲ ಇಲ್ಲೇ ಬಂದು ಊಟ ಮಾಡ್ತೀವಿ.
ಓಕೆ.
ಊಟ ಮತ್ತೆ ಕಬಾಬ್ ತಂದು ಹಿಡಿದು ಪ್ರತಿಯೊಂದು ಮೀನು ಊಟ ಎಲ್ಲ ಚೆನ್ನಾಗಿದೆ.
ಹಾ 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 ಹಾ, ಓಕೆ.
ಬಾಂಗ್ಡಾ ಎಲ್ಲ ಇದೆ, ಚೆನ್ನಾಗಿದೆ ಸರ್ ಊಟ, ಸೂಪರ್ ಆಗಿದೆ.
ಬೇರೆ ಏನಾದ್ರು ಟ್ರೈ ಮಾಡಿದೀರಾ? ಮಗಳು ಬಂದಿರುವಂತದ್ದು ಪಾಪುಗೆ, ಅವ್ರಿಗೆ ಯಾವ ತರ ಯಾವ ಪೀಸ್ ಕೊಡ್ತೀರಾ ಬಂದ್ರೆ?
ಅವ್ರಿಗೆ ಕಬಾಬ್ ಹೇಳಿದೀನಿ ಈಗ.
ಕಬಾಬ್ ಹೇಳಿದೀರಾ?
ಮೀನ್ boneless Kebab ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
Okay, boneless. Okay, boneless ಚೆನ್ನಾಗಿರುತ್ತಾ ಇಲ್ಲಿ? ಓಕೆ, ಅಂದ್ರೆ ಏನು ಮಕ್ಕಳು ಈಗ ಬೋನ್ ಇದ್ರೆ ಜಾಸ್ತಿ ಇಷ್ಟಪಡಲ್ಲ, ಬೋನ್ಲೆಸ್ ಇದ್ರೆ ಚೆನ್ನಾಗಿ ಇಷ್ಟಪಡ್ತಾರೆ.
ಹೌದು ಹೌದು ಹೌದು, ಚೆನ್ನಾಗಿದೆ.
ಓಕೆ ಓಕೆ, ನೀವು ಇಲ್ಲಿ ಲೋಕಲ್ ಸರ್ ಇಲ್ಲ ಹೊರಗಡೆಯಿಂದ ಬಂದಿರೋ?
ನಾವು ಇಲ್ಲೇ ಲೋಕಲ್ ನಗರಕೆರೆ, ನಗರಕೆರೆ ಅವರು ಸ್ವಂತ ಊರು.
ನಗರಕೆರೆಯವರು. ಓಕೆ ಓಕೆ, ನೀವು ಬಂದಾಗೆಲ್ಲ ನೀವು ಫಿಶ್ ಟ್ರೈ ಮಾಡ್ತೀರಾ?
ಬಂದಾಗೆಲ್ಲ ಇಲ್ಲಿ ಊಟ ಮಾಡ್ಕೊಂಡು ವಾರಕ್ಕೆ ಎರಡು ಸಲ ಊಟ ಮಾಡ್ತೀವಿ.
Okay okay, thank you sir.
Thank you.
Madam.
ನಾನು ಅಲ್ಲಿರ್ಬೇಕಾದ್ರೇ ತುಂಬ ಫ್ಯಾಮಿಲಿ ಎಲ್ಲ ಊಟ ಮಾಡೋಕ್ಕೆ ಬರ್ತಿದ್ರು. ಯಾಕೆಂದರೆ ಈಗಂತೂ ಹೆಲ್ತ್ ಕನ್ಸರ್ನ್ ತುಂಬ ಇರೋದ್ರಿಂದ ಸೊ ಏನು ಒಂದು ಮೀನು ಊಟ ಅಂದರೆ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ಏನು fish tava fry ಇರ್ಬೋದು, ಸ್ಲೈಸ್ ಇರ್ಬೋದು, ಒಂದು ಏನೊಂದು kere meenu ಇರ್ಬೋದು, ಎಲ್ಲವೂ ಕೂಡ ಒಂದು ಇಲ್ಲಿ ಫ್ರೆಶ್ ಆಗಿ ಸಿಗುವಂಥದ್ದು. ಇದು ಬಂದು ಏನು ಕಸ್ಟಮರ್ ಕೇಳ್ತಾರೆ, ಯಾವ ಸೈಜ್ ಮೀನು ಕೇಳ್ತಾರೆ, ಡಿಪೆಂಡಿಂಗ್ ಆನ್ ಸೈಜು ಪ್ರೈಸ್ ಕೂಡ ಇಲ್ಲಿ ಡಿಪೆಂಡ್ ಆಗುತ್ತೆ. ಸೊ ನೀವು ಯಾವುದಕ್ಕೆ ಸೈಜ್ ಕೇಳ್ತೀರಾ, ಯಾವುದೋ ಒಂದು ಜಿಲೇಬಿ ಫಿಶ್ ಕೇಳ್ತೀರಾ, ಎಲ್ಲವನ್ನು ಕೂಡ ಅವರು ಅಲ್ಲಲ್ಲೇ ಒಂದು ಬಿಸಿ ಬಿಸಿಯಾಗಿ ಕೊಡುವಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇನಾದರೂ ಬ್ಯಾಂಗ್ಳೂರ್ ಟು ಮೈಸೂರು ಟ್ರಾವೆಲ್ ಮಾಡ್ತಾಯಿದ್ರೆ, ಅದರಲ್ಲೂ ಈವ್ನಿಂಗ್ ಟ್ರಾವೆಲ್ ಮಾಡಿದ್ರೆ ಇದೊಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಮೀನು ಊಟಕ್ಕಂತೂ ತುಂಬ ಫೇಮಸ್ ಆಗಿರುವಂಥದ್ದು. ಹಾಗೆ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವೀಡಿಯೋದೊಂದಿಗೆ. Till then take care, bye.